ಇಂದು ವಟಸಾವಿತ್ರಿ ವ್ರತ. ನಾವು ವಟಸಾವಿತ್ರಿ ಪತಿ ರೂಪದಲ್ಲಿ ಹೇಳ್ಕೊಳ್ಳೋಣ. ವಟಸಾವಿತ್ರಿ ಕಥೆ ಇದು. ಸಿದ್ಧಿ ವಿನಾಯಕ ವಿದ್ಯಾಪ್ರದಾಯಕ ಲಡ್ಡಿಗಿ ಮೋದಕ ನಾನೆನೆದು ಬುದ್ಧಿ ಪ್ರದಳು ಶಾರದೆ ವಂದಿಸಿ ನಿರ್ವಿಘ್ನದಿ ಕಥೆಯ ಪೇಳುವೆನು. ಮದ್ರ ದೇಶದ ರಾಜ ಅಶ್ವಪತಿ ಎಂಬುವಗೆ ಸಂತಾನವಿಲ್ಲದೆ ಚಿಂತಿಸುತ್ತ ಸವಿತೃ ನಾಮಕ ಸೂರ್ಯನ ತಪಸ್ಸು ಮಾಡಲು ಹೆಣ್ಣು ಮಗುವು ತಾಜನಿಸೆ. ಸವಿತೃ ನಾಮಕನ ದಯದಿಂದ ಪುಟ್ಟಲು ಸಾವಿತ್ರಿ ಎಂದು ಕರೆಯುತ್ತಲೇ ಅವಳ ಜಾತಕ ರೀತ್ಯ ಗಂಡನಿಗೆ ಅಲ್ಪಾಯುಷ್ಯವೆಂದು ತಿಳಿಯುತ್ತಲೇ ಮುದ್ದಾಗಿ ಬೆಳೆದಳು ಜವ್ವನೆಯಾಗಿ ಮದುವೆಯ ವಯಸ್ಸು ಬಂದಿರಲು ವರನ ಹುಡುಕುವ ಪ್ರಯತ್ನದಲ್ಲಿರಲು ನಾರದರು ತಿಳಿಸಿದರು ಸತ್ಯವಾನನ. ಕುರುಡು ತಂದೆಯಾದ ದ್ಯುಮತ್ಸೇನನ ಸೇವೆ ಮಾಡುತ್ತ ಸತ್ಯವಾನನಿರಲು ಅಲ್ಪಾಯುಷ್ಯದ ವಿಷಯವ ಮತ್ತೆ ಸಾವಿತ್ರಿಗೆ ತಿಳಿಸಿದ ನಾರದರು. ಶನಿವಾರದ ಅಮಾವಾಸ್ಯೆ ಭರಣಿ ನಕ್ಷತ್ರದಿ ಸಾವಿತ್ರಿ ಯೌವನವತಿಯಾಗೆ ಭರದಿ ಕರೆ ಭರದಿ ಕರೆದಾಳು ಅತ್ತೆಯ ಬೇಗ ಅಂಗಳದಲ್ಲಿ ತಾನಿಂತುಕೊಂಡು ಅತ್ತೆಯ ಮನೆಯಲ್ಲಿ ಅತ್ಯಂತ ವಿನಯದಲ್ಲಿ ಸತ್ಯ ಮಾತುಗಳ ನಾಡುತ್ತಲೇ ಯಜ್ಞ ಕಾರ್ಯಕ್ಕೆ ಸುಮಿದೆಯ ತರಲು ಗಂಡಗೆ ತಿಳಿಸಿ ಹೇಳಿದಳು.
ಕಾರ್ಯಕ್ಕೆ ಸಮಿ.
ಗಂಡು ಗೊಡಲಿಯನ್ನು ಹಿಡಿದುಕೊಂಡು ವಿಪ್ರ ಚಂದದಿ ಹೆಂಡತಿಗೆ ಹೇಳಿದನು. ಸಮಿದೆಯನೆಲ್ಲ ಕುಡಿಸಿಕೊಂಡು ಬರುವುದಾಗಿ ತಿಳಿಸಿದನು. ಹಾಗೆ ನನ್ನ ಬಿಟ್ಟು ಹೋಗಬೇಡಿರೆಂದು ಪಾವಕ ನಾಣೆ ಎನ್ನುತ್ತಲೀ ಪಾವಕ ನಾಣೆ ಎನ್ನುತ್ತಲೀ ಸಾವಿತ್ರಿ ಎದುರಿಗೆ ಬಂದು ನಿಂತಳಾಗೆ. ಶಾಖ ಪಾಕಂಗಳ ಬೇಗನೆ ಮಾಡಿ ಅತ್ತೆ ಮಾವರಿ ಗುಣಬಡಿಸಿ ಅತ್ತೆ ಮಾವರಿ ಗುಣಬಡಿಸಿ ತಾನು ಸಿದ್ಧಾಗಿ ನಿಂತಳು ಪತಿಯೊಡನೆ. ನಿಮ್ಮ ಮಗನ ಕೂಡ ಅಡವಿಗೆ ಹೋಗುವೆನೆಂದು ಅತ್ತೆ ಮಾವರಿಗೆ ನಮಸ್ಕರಿಸಿ ಮುತ್ತಿನ ಸರಗಳ ಹವಳದ ಸರಗಳ ಬಿಚ್ಚಿ ತಾನಿಟ್ಟಳು ಮನೆಯೊಳಗೆ. ಕಿತ್ತೂಳಿ ವನಗಳಿರ ಕಸ್ತೂರಿ ಕೊಳಗಳಿರ ಒಪ್ಪದಿ ಹರಿವ ನದಿಗಳಿರ ನಿಂಬಿಯ ವನಗಳಿರ ತುಂಬಿದ ಕೊಳಗಳಿಗರಮ್ಮ ಪತಿ ತುಂಬಿದ ಕೊಳಗಳಿರ ನಮ್ಮ ಪತಿ ಬಂದನೆನೂತ ಅರಳಿಯತ್ತಿ ಮರ ಆಲದ ಮರ ನೋಡು, ನೇರಳೆ ನಿಂಬೆ ವನವ ನೋಡು, ನೇರಳೆ ನಿಂಬೆ ವನ ನೋಡೆ ಸಾವಿತ್ರಿ, ಭೋರೆಂಬ ಹರಿವ ನದಿಯ ನೋಡೆ. ಬ್ಯಾಗ ಸಮಿದೆಯ ತರಬೇಕೆಂದು ಹತ್ತಿದ ಮರವ ಬೇಗ ತಾನು ಒಂದೊಂದು ಟೊಂಗಿಯ ಕಡಿದು ಹಾಕುತ್ತಲಿದ್ದ. ಬಂದೀತು ತಲೆನೋವು ಘನವಾಗಿ. ಕಾಗೆಯು ಕೂಗಲು ತಲ್ಲಣಿಸುತ್ತ ಮರದಲ್ಲಿ ಕಾಲನೆ ಬಂದನೆಂದು ತಿಳಿದು ನಾಲಗೆ ಒಣಗಿತು ಬಾಡಿತು ಮುಖವು ಕಸುವಿಸಿಯಾಯಿತು ಮನದಾಗೆ. ಮರವ ನಿಳಿದ ವಿಪ್ರ ಮಡದಿಯ ತೊಡೆ ಮೇಲೆ ಒರಗಿದ ತಲೆನೋವು ಘನವಾಗೆ. ಕಳವಳಗೊಂಡಳು ಮನದಲ್ಲಿ ತಾನು ಎಲ್ಲಿಂದೆಲ್ಲಿ ವಿಧಿ ತಂತು. ಅಂಬರದ ಯಾನವನೇ ಇಳಿದನು ಯಮರಾಯ ಬಂದೋರ್ಯಾರೆಂದು ನೋಡುತ್ತಲೀ ತೊಡೆಯ ಮೇಲಿದ್ದ ಪತಿಯ ನೆಲದ ಮೇಲ್ಮಲಗಿಸಿ ಯಮಧರ್ಮಗೆ ಬಂದು ವಂದಿಸುತ್ತ ಮುತ್ತೈದೆಯಾಗೆಂದು ಹರಸಿದ ತಾನು ಪುತ್ರರ ಪಡೆಯೆಂದು ನುಡಿದ ನಾಗ. ನುಡಿದ ಮಾತನೆ ಕೇಳಿತ ಬೇಗ ಶರಗನೆ ಗಂಟು ಕಟ್ಟಿದಳು. ಖಂಡುಗ ಧಾನ್ಯವ ನೀವೇ ಸಾವಿತ್ರಿ, ಉಂಬುವುದಕ್ಕೆ ಅನ್ನವ ನೀವೇ, ಗಂಡನ ಪ್ರಾಣ ಒಂದನ್ನೇ ಬಿಟ್ಟು ಕೇಳೆಂದ ಯಮಧರ್ಮರಾಯ ತಾನು. ಪುತ್ರರ ಪಡಿಯೆಂದು ಹರಸಿದಿರೀಗ ಪತಿಯನ್ನ ನೀವು ಕರೆದೊಯ್ದರೆ ಪುತ್ರರನ್ನ ಯಾರಿಗೆ ಪಡೆಯಲಿ ಎಂದು ಕೇಳಿದಳು ಸಾವಿತ್ರಿ ಧೈರ್ಯದಿಂದ. ನಿನ್ನ ಮಾತಿಗೆ ಮೆಚ್ಚಿದೇನು ಸಾವಿತ್ರಿ, ತಕ್ಕ ವರಗಳ ಕೇಳೆಂದನು. ಅಂಧಕ ಮಾವಗೆ ಕಂಗಳು ಬರಬೇಕು, ನಮ್ಮ ರಾಜ್ಯ ನಮಗೆ ಬೇಕೆಂದಳು. ಹೊನ್ನ ಬುಟ್ಟಿಲಿ ಹಾಕಿದನು ಆಯುಷ್ಯವ ಹಿಡಿಯೆಂದು ನುಡಿದನು ಯಮನಾಗ. ಭೂಮಿಯ ಮೇಲಿನ ಮನುಜರಿಗೆ ಮಾತ್ರ ದಾರಿಯ ತೋರದಿರು ಎಂದ. ನಿದ್ದೆಯಿಂದೆದ್ದಂತೆ ಎದ್ದನು ಸತ್ಯವಾನ ಇಬ್ಬರೊಂದಾಗಿ ಮನೆಗೆ ಬಂದು ದರ್ಬೆ ಸುಮಿದೆಯ ನೆಲದ ಮೇಲಿರಿಸಿದ ತಿಳಿಸಿದ ಅಡವಿಯ ಚರಿತೆಯನ.
ದರ್ಭೆ ಸಮಿತೆಯ
ಅತ್ತೆ ಮಾವರ ಚರಣಕ್ಕೆ ಎರಗುತ್ತ ನಿಮ್ಮ ಪುಣ್ಯದ ಫಲವೆನ್ನಲು ಕಂಗಳು ಬಂದವು ರಾಜ್ಯವು ಬಂದಿತು ಸಾವಿತ್ರಿಯ ವ್ರತ ಮಹಿಮೆಯೆಂದ. ವಟವೃಕ್ಷದಡಿಯಲ್ಲಿ ಸಾವಿತ್ರಿ ದೇವರ್ನ ಧ್ಯಾನಿಸೆ ಯಮಧರ್ಮ ಒಲಿದನೆಂದು ವಟಸಾವಿತ್ರಿ ಎಂದು ಹೆಸರಾಗಿ ಮುತ್ತೈದೆ ತನವ ಪಡೆದಾಳು. ಶನಿವಾರದ ಅಮಾವಾಸ್ಯೆ ಹೇಳೋರಿಗೆ ಕೇಳೋರಿಗೆ ಮುತ್ತೈದೆ ತನವಾಕ ಕೊಡುವಳು, ಮುತ್ತೈದೆ ತನವ ಕೊಡುವಳು ಸಾವಿತ್ರಿ ಎಂತೆಂದು ಮಧ್ವೇಶ ಕೃಷ್ಣ ಹರಸಿದ. ಮುತ್ತೈದೆ ತನವ ಕೊಡುವೋಳು ಸಾವಿತ್ರಿ ಎಂತೆಂದು ಮಧ್ವೇಶ ಕೃಷ್ಣ ಹರಸಿದ.